ಎಲ್ಲರಿಗೂ ನಮಸ್ಕಾರಗಳು. ಇಂದು SSLC ವಿದ್ಯಾರ್ಥಿಗಳ ವಿಶೇಷ ತರಗತಿಯಲ್ಲಿ ಎಲ್ಲ ಪಾಠದ ಭಾಗ 1, ಭಾಗ 2ರ ಬಿಟ್ಟ ಸ್ಥಳವನ್ನು ಕೇಳುವುದು ಮತ್ತು ಹೇಳುವುದು ಚಟುವಟಿಕೆ.
ಹೆಸರು ಮಧ್ಯಪ್ರದೇಶದ ಮಧ್ಯ ಡ್ಯಾಶ್ ಏತದಿಂದ ಆಗಿದೆ. ಸಾಲ್ಬಾಯಿ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು?
ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಲಾರ್ಡ್ ಕಾರ್ನ್ವಾಲಿಸ್. ಪದ್ಧತಿಯನ್ನು ಬಂಗಾಳ ಮತ್ತು ಬೀಹಾರ್.
ಇದನ್ನು ಕೇಳಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಓದ್ರಿ ನೋಡಮ್ಮ. ಗಟ್ಟಿ ಮಾಡ್ರಿ, ಜೋರಾಗಿ ಗಟ್ಟಿ ಮಾಡ್ರಿ. ಹೇಳ್ಬೇಕೀಗ ಅದನ್ನ ಕೇಳ್ತೀನಿ. ಅಂದ್ರೆ ಒಂದು ಪಾಠ ಗಟ್ಟಿ ಆಗೋದು, ಮತ್ತೊಂದು ಪಾಠ, ಮತ್ತೊಂದು ಆಗೋದು, ಮತ್ತೊಂದು. ಯಾರು ಹೇಳ್ತೀರೀಗ? ಅವ್ರು ಹೆಂಗೆ ಹೇಳಕತ್ತಾರ ನೀವು ಹಂಗೆ ಹೇಳ್ಬೇಕೀಗ. ಒಂದೊಂದು ಪಾಠದ ಒಬ್ಬೊಬ್ರು ಇದು ಮಾಡ್ರಿ.
ಭಾರತ ಮಾನವೀಯ ಸ್ಥಾನ ಹಾಗೂ ಜಾಗೃತ ಲಕ್ಷಣಗಳು. ಇಂಡಿಯಾ ಎಂಬ ಹೆಸರು ಡ್ಯಾಶ್ ನದಿಗೆ ಬಳಕೆಯಿಂದ ಬಂದಿದೆ. ಸಿಂಧೂ ನದಿ. ಭಾರತವು ಒಟ್ಟು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟು ವಿಸ್ತಾರವಾಗಿದೆ.
34,87,263.
ಭಾರತವು ಮಧ್ಯಪ್ರದೇಶದಲ್ಲಿ ಡ್ಯಾಶ್ ಉತ್ತರ ಅಕ್ಷಾಂಶ ಹಾಯ್ದು ಹೋಗುತ್ತದೆ.
23 23:5.
ಭಾರತವು ದಕ್ಷಿಣ ತುದಿಯಲ್ಲಿರುವ ದೇಶ?
ಶ್ರೀಲಂಕಾ.
ಮಹಾ ಹಿಮಾಲಯವನ್ನು ಡ್ಯಾಶ್ ಎಂದು ಕರೆಯುವರು.
ಯುರೋಪ್.
ಅಧ್ಯಾಯ 11 ಭಾರತದ ಋತುಗಳು. ದೇಶದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಸ್ಥಳ ಡ್ಯಾಶ್ ಆಗಿದೆ.
ರಾಜಸ್ಥಾನ.
ಅತಿ ಹೆಚ್ಚು ಮಳೆ ಬೀಳುವ ಋತುಮಾನ ಡ್ಯಾಶ್ ಆಗಿದೆ.
ನೈಋತ್ಯ ಮಾನ್ಸೂನ್.
ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ?
ರೂರ್ಕಿ.
ಭಾರತದಲ್ಲಿಯೇ ಅತಿ ಹೆಚ್ಚು ಮಳೆಯಾಗುವ ಸ್ಥಳ? ಮೇಘಾಲಯದ. ಭಾರತದ ವ್ಯವಹಾರವನ್ನು ಡ್ಯಾಶ್ ಕಲೆಯ ಜೊತೆಯಲ್ಲಿ ಆಡುವ ಜೂಜಾಟ ಎಂದು ಕರೆಯುತ್ತಾರೆ.
ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ರಾಬರ್ಟ್ ಕ್ಲೈವನು 1757ರಲ್ಲಿ ಸಿರಾಜ್-ಉದ್-ದೌಲನ ಮೇಲೆ ಡ್ಯಾಶ್ ಕದನ ಸಾರಿದನು.
1857ರ ಹೋರಾಟವನ್ನು ಬ್ರಿಟಿಷ್ ಇತಿಹಾಸಕಾರರು ಡ್ಯಾಶ್ ಎಂದು ಕರೆದರು.
ಸಿಪಾಯಿ ದಂಗೆ.
ಡಾಲ್ ಹೌಸಿಯು ಜಾರಿಗೆ ತಂದ ನೀತಿ ಡ್ಯಾಶ್.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ.
1857ರ ಹೋರಾಟದ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದವರು?
ಮಂಗಲ್ ಪಾಂಡೆ.
ಝಾನ್ಸಿ ರಾಣಿ ಬ್ರಿಟಿಷ್ ವಿರುದ್ಧದ ಯುದ್ಧದಲ್ಲಿ ಡ್ಯಾಶ್ ಅನ್ನು ವಶಕ್ಕೆ ಪಡೆದಳು.
ಗ್ವಾಲಿಯರ್, ಗ್ವಾಲಿಯರ್.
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 Very good. ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಡ್ಯಾಶ್ನಲ್ಲಿ ಸ್ಥಾಪಿಸಲಾಯಿತು.
ಮೇಲೆ ನೋಡಿ ಮೇಡಮ್, ತೆಳಗೆ ನೋಡಿ.
1857ರ ಹೋರಾಟವನ್ನು ಬ್ರಿಟಿಷ್ ಇತಿಹಾಸಕಾರರು ಡ್ಯಾಶ್ ಎಂದು ಕರೆದಿದ್ದಾರೆ.
ಸಿಪಾಯಿ ದಂಗೆ ಅಕ್ಕಿ.
ಡಾಲ್ ಹೌಸಿಯು ಜಾರಿಗೆ ತಂದ ನೀತಿ?
ದತ್ತು ಮಕ್ಕಳಿಗೆ
ಹಕ್ಕಿಲ್ಲ ಎಂಬ ನೀತಿ. 1857ರ ಹೋರಾಟದ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದವನು?
ಮಂಗಲ್ ಪಾಂಡೆ.
ಝಾನ್ಸಿ ರಾಣಿ ಬ್ರಿಟಿಷರ ವಿರುದ್ಧದ ಯುದ್ಧದಲ್ಲಿ ಡ್ಯಾಶ್ ಅನ್ನು ವಶಕ್ಕೆ ಪಡೆದಳು.
ಗ್ವಾಲಿಯರ್.
Very good.
ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಡ್ಯಾಶ್.
ಜವಾಹರ್ಲಾಲ್ ನೆಹರು.
ಜಿಲ್ಲಾ ಕೈಗಾರಿಕಾ ಕೇಂದ್ರವನ್ನು ಡ್ಯಾಶ್ನಲ್ಲಿ ಸ್ಥಾಪಿಸಿದರು. ಮೊದಲನೇ ಮಹಾಯುದ್ಧವು ಡ್ಯಾಶ್ರಲ್ಲಿ ಅಂತ್ಯಗೊಂಡಿತು. 1980ರಲ್ಲಿ. ವರ್ಸೇಲ್ ಒಪ್ಪಂದವು ಡ್ಯಾಶ್ರಲ್ಲಿ ಏರ್ಪಟ್ಟಿತು.